Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET General Paper Unit 10 ನೋಡಿ, KSET General ಪೇಪರಲ್ಲಿ 10th ಯೂನಿಟನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ 10th ಯೂನಿಟದ ಮೇಲೆ ನೋಡಿ, ಹೈಯರ್ ಎಜುಕೇಷನ್ ಸಿಸ್ಟಮ್ ಅಥವಾ ಈ ಉನ್ನತ ಶಿಕ್ಷಣ ವ್ಯವಸ್ಥೆಯ ಮೇಲೆ ಇದು 9ನೇ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರು, ಸೀರೀಸ್ 1ಇಂದ ಕ್ಲಾಸಸನ್ನು ನೋಡ್ತಾ ಬನ್ನಿ. ಓಕೆ, KSETಗೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೆಷನ್ ಇವಾಗಿದೆ. Okay, let's begin the class. ಇವತ್ತಿನ ಕ್ಲಾಸಲ್ಲಿ ನಾವು NPTEL, okay, ಇದರ ಬಗ್ಗೆ ತಿಳಿತಾ ಹೋಗೋಣ. National Programme on Technology Enhanced Learning ಅಂತೇಳಿ ನೋಡಿ, ಫುಲ್ ಫಾರ್ಮು, ಸ್ಥಾಪನೆ ಆಗಿರ್ತಕ್ಕಂಥ ವರ್ಷವನ್ನು, ನೆಕ್ಸ್ಟು ಅದರ ಉದ್ದೇಶಗಳನ್ನು ನೋಡ್ತಾ ಹೋಗೋಣ. ಇದರ ಸಂಪೂರ್ಣ ಹೆಸರೇ ನ್ಯಾಷನಲ್ ಪ್ರೋಗ್ರಾಮ್ ಆನ್, ನೋಡಿ, National Programme on Technology Enhanced Learning full form. Okay, ತಂತ್ರಜ್ಞಾನದಿಂದ ಹೆಚ್ಚಿಸಲಾಗಿರ್ತಕ್ಕಂಥ ಅಧ್ಯಯನದ ಈ ರಾಷ್ಟ್ರೀಯ ಕಾರ್ಯಕ್ರಮ ಇದು ಯಾವಾಗ ಸ್ಥಾಪನೆ ಆಯಿತು ಅಂದರೆ 2003ರಲ್ಲಿ ಸ್ಥಾಪನೆ ಆಗುತ್ತೆ. ನೋಡಿ, NPTEL ಅಂದರೆ National Programme on Technology Enhanced Learning. Okay, ಸ್ಥಾಪಕ ಸಂಸ್ಥೆಗಳು ಯಾವ್ಯಾವು? NPTEL ಒಂದು ಯೋಜನೆ ಅಥವಾ ಇನಿಷಿಯೇಟಿವ್ ಆಗಿದ್ದು, ನೋಡಿ, NPTEL ಅನ್ನೋದು ಒಂದು ಯೋಜನೆ ಅಥವಾ ಏನು ಇನಿಷಿಯೇಟಿವ್ ಆಗಿದ್ದು, ಇದು ಭಾರತ ಸರ್ಕಾರದ ಶಿಕ್ಷಣ ಸಚಿವಾಲಯ MHRD ಅಂತ ಏನು ಕರಿತೀವಿ, ಮಿನಿಸ್ಟ್ರಿ ಆಫ್ ಎಜುಕೇಷನ್. ನೋಡಿ, Ministry of Education, ME, Ministry of Education ಮತ್ತು IIT, Indian Institute of Technology, IIT, Indian Institutes of Technology ಹಾಗೂ IISc ಅಂದರೆ Indian Institute of Science, ಇವುಗಳ ಸಹಯೋಗದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಸಂಸ್ಥೆ ಯಾವುದು ಅಂದರೆ that is NPTEL. Okay, ಹಾಗಿದ್ರೆ ಇದರ ಮುಖ್ಯವಾಗಿರ್ತಕ್ಕಂಥ ಸಂಸ್ಥೆಗಳು ನೋಡ್ತಾ ಹೋಗೋಣ. ಇವೆಲ್ಲ ಈ ಯಾವುದು NPTELದ ಭಾಗವಾಗಿಯೇ ಕಾರ್ಯವನ್ನು ನಿರ್ವಹಿಸ್ತಕ್ಕಂತಹ ಸಂಸ್ಥೆಗಳು. IIT Madras ಇದೆ ನೋಡಿ, IIT Madras ಇದೆ, IIT Bombay ಇದೆ, next IIT Delhi, IIT Kanpur, IIT ನೋಡಿ ಖರಗಪುರ ಇದೆ, ನೆಕ್ಸ್ಟು IIT Guwahati ಇದೆ, IIT Roorkee ಇದೆ, ನೆಕ್ಸ್ಟು IIS Bangalore. ಇದೇನೆಂದರೆ NPTELದ ಅಡಿಯಲ್ಲಿ ಬರ್ತಕ್ಕಂಥ ಕೆಲವೊಂದಷ್ಟು ಏನು ಸಂಸ್ಥೆಗಳಂತ ಹೇಳ್ಬೋದು, ಸಂಯೋಜಕರು. ನೆಕ್ಸ್ಟ್ ನೋಡೋಣ, NPTEL ಅನ್ನು 2003ರಲ್ಲಿ ಎಂಜಿನಿಯರಿಂಗ್ ಶಿಕ್ಷಣ ಗುಣಮಟ್ಟವನ್ನು, ಎಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸುವಂತಹ ಉದ್ದೇಶವನ್ನು ಇಟ್ಕೊಂಡು ಆರಂಭವಾಗಿರ್ತಕ್ಕಂಥ ಸಂಸ್ಥೆ ಯಾವುದು ಅಂದರೆ that is NPTEL. ನೋಡಿ, 2020ರಲ್ಲಿ ನೆಟ್ಗೆ ಬಂದಿರತಕ್ಕಂಥ ಕ್ವಶನ್ನು ಏನು, NPTELನ ಮುಖ್ಯ ಉದ್ದೇಶ ಅಥವಾ ಯಾವ ಶಿಕ್ಷಣ ಸಂಸ್ಥೆಗೆ ಸಂಬಂಧಿಸಿದಂತಹ ಒಂದು ಸಂಸ್ಥೆ ಅಂತ ಕೇಳಿದರೆ ನೆಕ್ಸ್ಟ್ ಆ ಕ್ವಶನ್ ನೋಡ್ತಾ ಹೋಗೋಣಂತೆ. ನೆಕ್ಸ್ಟ್ ನೋಡಿ, ಇದರ ವಿವರವನ್ನು ನೋಡ್ತಾ ಹೋಗೋಣ. NPTELದ ಆ ಸಮಯದಲ್ಲಿ ಅಂದರೆ ಇದು ಸ್ಥಾಪನೆ ಆಗಿರ್ತಕ್ಕಂಥ 2003ರ ಸಮಯದಲ್ಲಿ ಭಾರತದಲ್ಲಿನ ಎಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಶಿಕ್ಷಕರ ಕೊರತೆ ಹಾಗೂ ಈ ಪಾಠದ ಗುಣಮಟ್ಟದಲ್ಲಿ ವ್ಯತ್ಯಾಸ ಕಂಡುಬಂತು. ಸೊ ಆ ಪರ್ಪಸ್ಲಿ ಅಲ್ಲಿ ಏನಾದರೂ ಒಂದಷ್ಟು ಸುಧಾರಣೆಗಳನ್ನು ತರುವಂತಹ ಉದ್ದೇಶವನ್ನು ಇಟ್ಕೊಂಡು NPTEL ಏನು ಮಾಡುತ್ತೆ, ಈ ಇಂಜಿನಿಯರಿಂಗ್ ಶಿಕ್ಷಣಕ್ಕೆ ಇದು ಸಂಬಂಧಿಸಿದಂತಹ ಒಂದು ಗುಣಮಟ್ಟದ ಎಜುಕೇಷನನ್ನು ಒದಗಿಸುವಂಥ ಉದ್ದೇಶದಿಂದ ಈ NPTEL ಅನ್ನು 2003ರಲ್ಲಿ ಜಾರಿ ತಗೊಂಡು ಬರ್ತಾರೆ. ಇದನ್ನು ಸರಿಪಡಿಸಲಿಕ್ಕೆ IITಗಳು ಮತ್ತು IIS ಸೇರಿ ಭಾರತ ಸರ್ಕಾರ ಶಿಕ್ಷಣ ಸಚಿವಾಲಯ ಆಗಿರ್ತಕ್ಕಂಥ Ministry of Education, okay, Ministry of Education ಅದರ ಸಹಯೋಗದಲ್ಲಿ ಈ ಯೋಜನೆಯನ್ನು ಆರಂಭ ಮಾಡಲಾಗುತ್ತೆ. ಇದರ ಮುಖ್ಯ ಉದ್ದೇಶ ಏನಂದರೆ ದೇಶದ ಎಲ್ಲ ವಿದ್ಯಾರ್ಥಿಗಳಿಗೆ ಅಂದರೆ ಸ್ಪೆಷಲಿ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಉನ್ನತ ಗುಣಮಟ್ಟದ ಎಂಜಿನಿಯರಿಂಗ್ ಪಾಠಗಳು ಉಚಿತವಾಗಿ ಲಭ್ಯವಾಗುವಂತೆ ಮಾಡುವಂಥ ಉದ್ದೇಶದಿಂದ ಜಾರಿಗೆ ಬಂದಿರತಕ್ಕಂಥದ್ದು NPTEL ಆಗಿದೆ. ಓಕೆ, NPTELನ ಕಾರ್ಯವಿಧಾನ ಹೇಗಿದೆ ಅಂದರೆ ಇದೊಂದು ಆನ್ಲೈನ್ ಲರ್ನಿಂಗ್ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ಯಾವುದು ಈ NPTELದ ಕಾರ್ಯವಿಧಾನ ಅಥವಾ ಇದು ಏನೆಲ್ಲ ವಿಚಾರಗಳನ್ನು ಪಾಠ ಬೋಧನೆಯನ್ನು ಕೊಡುತ್ತೋ ಅದೆಲ್ಲ ಆನ್ಲೈನ್ ಮೂಲಕನೇ ಕೊಡ್ತಕ್ಕಂಥದ್ದು. ಓಕೆ, ವಿದ್ಯಾರ್ಥಿಗಳು NPTELನ ಅಧಿಕೃತ ವೆಬ್ಸೈಟ್ ಅಥವಾ ಸ್ವಯಂ ಪೋರ್ಟಲ್ಗೆ ಹೋಗ್ಬಿಟ್ಟು not only ಏನು ಸ್ವಯಂ ಇರ್ಬೋದು, NPTELನ ಅಧಿಕೃತ ವೆಬ್ಸೈಟ್ ಇದೆ, ಅದಷ್ಟೇ ಅಲ್ಲದೆ ಸ್ವಯಂ ಇದೆ, ಸ್ವಯಂ ಪ್ರಭಾ ಇದೆ, ನೆಕ್ಸ್ಟು ಇನ್ಫ್ಲಿಬ್ನೆಟ್. ಇವೆಲ್ಲ ಏನು ಮಾಡುತ್ತೆ ಅಂದರೆ ಉನ್ನತ ಶಿಕ್ಷಣ ವ್ಯವಸ್ಥೆಯನ್ನು ಆನ್ಲೈನ್ನಾದ ಮೂಲಕ ಶಿಕ್ಷಣವನ್ನು ಪಾಠ ಬೋಧನೆಯನ್ನು ಮಾಡ್ತಕ್ಕಂತಹ ವಿಚಾರವನ್ನು ಹೊಂದಿರತಕ್ಕಂಥ ಒಂದಷ್ಟು ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಆಗಿದೆ. ನೋಡಿ, ಸ್ವಯಂದ ಒಂದು ವೆಬ್ಸೈಟ್ ಕೂಡ ಇದೆ ಇಲ್ಲಿ, swayam.gov.in ಅಂತೇಳಿ. ಇವೆಲ್ಲ ಸರ್ಕಾರಿ ಸ್ವಾಮ್ಯದಲ್ಲೇ ಮೂಡಿ ಬರ್ತಕ್ಕಂತಹ ಒಂದಷ್ಟು ಆನ್ಲೈನ್ ಪ್ಲಾಟ್ಫಾರ್ಮ್ಗಳು. ಇವು ಹೈಯರ್ ಎಜುಕೇಷನ್ಗೆ ಇರ್ತಕ್ಕಂಥ ಒಂದಷ್ಟು ಏನು ಉನ್ನತವಾಗಿರ್ತಕ್ಕಂತಹ ಆನ್ಲೈನ್ ಪ್ಲಾಟ್ಫಾರ್ಮ್ ಆಗಿದೆ. ಇವೆಲ್ಲ ಏನಕ್ಕೆ ಅಂದರೆ ಹೈಯರ್ ಎಜುಕೇಷನನ್ನು ಉನ್ನತಪಡಿಸಲಿಕ್ಕೆ ಅಥವಾ ಅಭಿವೃದ್ಧಿಪಡಿಸಲಿಕ್ಕೆ ತಂದಿರತಕ್ಕಂಥ ಒಂದಷ್ಟು ಪ್ಲಾಟ್ಫಾರ್ಮ್ಸ್ ಅಂತ ಹೇಳ್ಬೋದು. ಓಕೆ, ಇದರ ಮೂಲಕ ಏನು ಮಾಡುತ್ತೆ, ಸ್ವಯಂ ಇರ್ಬೋದು, ಸ್ವಯಂ ಪ್ರಭಾ ಇರ್ಬೋದು, ಇನ್ಫ್ಲಿಬ್ನೆಟ್ಟು, NPTEL, okay, ಇವೆಲ್ಲ ಉಚಿತವಾಗಿ ಪಾಠವನ್ನು ನೋಡಿ, ಇದರಲ್ಲಿ ಉಚಿತವಾಗಿ ಪಾಠವನ್ನು ನೋಡಬಹುದು. ಮತ್ತು ಸರ್ಟಿಫಿಕೇಟ್ಸ್ ಎಲ್ಲ ಕೊಡ್ತಾರಾ ಮೇಡಮ್? ಈಗ ನಾನು ಎಂಜಿನಿಯರಿಂಗ್ ಮಾಡಬೇಕು, ಓಕೆ, ನಮ್ಮದು ನಮ್ಮ master degree BA, BSc, MA, MSc ಇರ್ತವೆ, ಓಕೆ, ಬಟ್ ನಮ್ಮ ಮನೆಯಲ್ಲಿ ಯಾರಾದರೂ ನಮ್ಮ ಜೂನಿಯರ್ಸ್ ಇರ್ತಾರೆ, ತಮ್ಮ ತಂಗಿಗಳು, ಸೊ ಅಂಥವ್ರಿಗೆ ನಾವು ಎಂಜಿನಿಯರಿಂಗನ್ನು ಮಾಡಿಸ್ಬೇಕು ಅಂತ ಸಹ ನಾವು ಆನ್ಲೈನಲ್ಲಿ ಏನು ಮಾಡ್ಬೋದು, ಅದನ್ನು ರಿಜಿಸ್ಟರ್ ಮಾಡಿಕೊಂಡು ಆನ್ಲೈನಲ್ಲೇ ಮುಗಿಸ್ಬೋದು. ಸರ್ಟಿಫಿಕೇಟನ್ನು ಕೂಡ ಕೊಡ್ತಾ ಹೋಗ್ತಾರೆ. ಸರ್ಟಿಫಿಕೇಟ್ ಪಡಲಿಕ್ಕೆ ಇದು ನಾಮಿನಲ್ ಅಥವಾ 1000ದಿಂದ 1500 ಎಷ್ಟು ಶುಲ್ಕವನ್ನು ಇಟ್ಟಿರ್ತಾರಂತೆ. ಆ ಶುಲ್ಕವನ್ನು ಪಾವತಿ ಮಾಡಿದರೆ ನಮಗೆ ಎಂಜಿನಿಯರಿಂಗ್ ಸರ್ಟಿಫಿಕೇಟ್ಗಳು ಆನ್ಲೈನಲ್ಲೇ ದೊರೀತಾ ಹೋಗುತ್ತೆ NPTELದ ಅದೇನು ಅಡಿಯಲ್ಲಿ.
ನೆಕ್ಸ್ಟ್ ಅವರು ಈ ಥರ ಡೈರೆಕ್ಟಾಗಿ ನಾವು ಹೆಂಗೆ ಈ ಡಿಸ್ಟೆನ್ಸ್ ದೂರ ಶಿಕ್ಷಣ ವ್ಯವಸ್ಥೆಯ ಮೂಲಕ ಡಿಗ್ರೀಸ್ಗಳನ್ನು ಕಂಪ್ಲೀಟ್ ಮಾಡ್ತೀವೋ, ಈ ಡಿಸ್ಟೆನ್ಸ್ ಎಜುಕೇಷನದ ಮೂಲಕ ಹೇಗೆ ನಾವು ಪೋಸ್ಟ್ ಗ್ರ್ಯಾಜುಯೇಷನ್ ಅಥವಾ PGಯನ್ನು ಕಂಪ್ಲೀಟ್ ಮಾಡ್ತೀವೋ, ಓಕೆ, B.Ed ಯಾವ ರೀತಿ ಈ ಥರ ಕಂಪ್ಲೀಟ್ ಮಾಡ್ತೀವೋ ಅದೇ ಥರ ಇಂಜಿನಿಯರಿಂಗನ್ನು ಸಹ ನಾವು ಡೈರೆಕ್ಟಾಗಿ ಅಥವಾ ದೂರ ಶಿಕ್ಷಣದ ಮೂಲಕನೂ ಸಹ ನಾವು ಕಂಪ್ಲೀಟನ್ನು ಮಾಡ್ಕೋಬೋದು. 1000 ಅಥವಾ 1500 ಶುಲ್ಕವನ್ನು ಪಾವತಿಸಿ ಫೈನಲ್ ಎಕ್ಸಾಮನ್ನು ಬರೀತಾ ಹೋಗ್ಬೋದು. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. NPTELನ ಬೋಧಕರು. ಓಕೆ, ಎಲ್ಲ ಪಾಠಗಳನ್ನು IIT ಮತ್ತು IISನ ಪ್ರಾಧ್ಯಾಪಕರೇ ಬೋಧನೆ ಮಾಡ್ತಾರೆ. ನೋಡಿ, ಈ ಎಲ್ಲ ಪಾಠಗಳನ್ನು, ಎಂಜಿನಿಯರಿಂಗ್ ಪಾಠಗಳನ್ನು IIS, IIT ಮತ್ತು ಹಾಗೂ IISನ ಪ್ರಾಧ್ಯಾಪಕರೇ ಬೋಧನೆ ಮಾಡ್ತಾರೆ. ಹೀಗಾಗಿ ಪಾಠಗಳ ಗುಣಮಟ್ಟ ಬಹಳ ಉನ್ನತ ಮಟ್ಟದಲ್ಲಿರುತ್ತೆ. ಪ್ರಮುಖ ಅಂಶಗಳನ್ನು ನೋಡ್ತಾ ಹೋಗೋದಾದರೆ 2025ರಂತೆ 2400 ಆನ್ಲೈನ್ ಪಾಠಗಳು ಲಭ್ಯವಾಗ್ತಾ ಇದೆ NPTELದ ಅಡಿಯಲ್ಲಿ. ಅಷ್ಟೇ ಅಲ್ಲದೆ 60 ಲಕ್ಷಕ್ಕಿಂತ ಹೆಚ್ಚು ನೋಂದಾಯಿತ ವಿದ್ಯಾರ್ಥಿಗಳು ಪ್ರಸ್ತುತ ನೋಡಬಹುದು. 2000ಕ್ಕೂ ಹೆಚ್ಚು ಕಾಲೇಜುಗಳು ಮತ್ತು NPTEL local chapter ಆಗಿ ನೋಂದಾಯಿತರಾಗಿದ್ದಾರೆ. 8 ಪ್ರಮುಖ ಸಂಸ್ಥೆಗಳ ಸಂಯೋಜನೆಯನ್ನು ಹೊಂದಿರತಕ್ಕಂಥದ್ದು ಯಾವುದು ಅಂದರೆ that is NPTEL ಅಂತ ಹೇಳ್ಬೋದು. ಸರ್ಟಿಫಿಕೇಟದ ವಿವರ ನೋಡ್ತಾ ಹೋಗೋಣ. ಪಾಠಗಳು 4, 8 ಅಥವಾ 12 ವಾರಗಳ ಅವಧಿಯುಳ್ಳದ ಒಂದಷ್ಟು ಪಾಠ ಅಥವಾ ಕೋರ್ಸುಗಳಿರುತ್ತೆ. ಅದರಲ್ಲಿ ಪಾಠಗಳನ್ನು ಉಚಿತವಾಗಿ ಕಲಿಯಬಹುದು ಆನ್ಲೈನಲ್ಲಿ. ಹೈಯರ್ ಎಜುಕೇಷನಲ್ಲಿ ಅಂತ ಬಂದಾಗ ಆನ್ಲೈನ್ ಅಥವಾ NPTELದ ಅಡಿಯಲ್ಲಿ ಹೇಳ್ತಕ್ಕಂಥ ಎಲ್ಲ IIT ಅಥವಾ IISನ ಏನು ಪ್ರಾಧ್ಯಾಪಕರಿದ್ದಾರಲ್ಲ, IIT ಮತ್ತು IISನ ಈ ಪ್ರಾಧ್ಯಾಪಕರೇ ಬೋಧನೆ ಮಾಡೋದ್ರಿಂದ ಅವು ಸಂಪೂರ್ಣವಾಗಿ ಉಚಿತವಾಗಿ ನಮಗೆ ದೊರೀತಾ ಹೋಗುತ್ತೆ ಆನ್ಲೈನಲ್ಲಿ. ಅಂತಿಮ ಪರೀಕ್ಷೆಯಲ್ಲಿ ಪಾಸಾದರೆ IITಯಿಂದ ಏನು ಮಾಡ್ತಾರೆ, ಸರ್ಟಿಫಿಕೇಟನ್ನು ಸಹ ನಮಗೆ ಕೊಡ್ತಾ ಹೋಗ್ತಾರೆ. ಈ ಸರ್ಟಿಫಿಕೇಟನ್ನು ಉದ್ಯೋಗ, ಹೈಯರ್ ಸ್ಟಡೀಸ್ ಮತ್ತು ಈ AICTE FDP ಕ್ರೆಡಿಟ್ಗಳಿಗೆ ಏನು ಮಾಡ್ಬೋದು, ನಾವು ಬಳಸ್ತಾ ಹೋಗ್ಬೋದು. ಓಕೆ, ಇದಿಷ್ಟು NPTELದ ಸರ್ಟಿಫಿಕೇಟ್ ಕೋರ್ಸ್ಗಳ ಸರ್ಟಿಫಿಕೇಟನ್ನು ಯಾವ ರೀತಿ ಪಡಿಬಹುದು ಅನ್ನೋದನ್ನಾಯಿತು. ಇನ್ನು NPTELದ ಮಹತ್ವ ಏನು ಅಂದರೆ ಭಾರತದ ಅತಿದೊಡ್ಡ, ನೋಡಿ, ಭಾರತದ ಅತಿದೊಡ್ಡ ಉಚಿತ ಆನ್ಲೈನ್ ಲರ್ನಿಂಗ್ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ನೋಡಿ, ಭಾರತದ ಅತಿದೊಡ್ಡ ಉಚಿತ ಆನ್ಲೈನ್ ಲರ್ನಿಂಗ್ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ಸ್ವಯಂ ಇದೆ, ನೆಕ್ಸ್ಟ್ ಸ್ವಯಂ ಪ್ರಭಾ ಇದೆ, ಇನ್ಫ್ಲಿಬ್ನೆಟ್ ಇದೆ. ಇವೆಲ್ಲ ಇರ್ತಕ್ಕಂಥದ್ದು PG, post graduation ಇರ್ಬೋದು, ಗ್ರ್ಯಾಜುಯೇಷನ್ ಇರ್ಬೋದು, ಈ ಥರ ಹೈಯರ್ ಎಜುಕೇಷನ್ಗೆ ಇರ್ತಕ್ಕಂಥ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಂತ ಹೇಳ್ಬೋದು. ನೆಕ್ಸ್ಟು ವಿದ್ಯಾರ್ಥಿಗಳಿಗೂ ಶಿಕ್ಷಕರಿಗೂ ತರಬೇತಿ ಮತ್ತು ಈ ಪಾಠ ವಿಷಯದ ನವೀಕರಣದ ಅವಕಾಶವನ್ನು ಹೊಂದಿರತಕ್ಕಂಥದ್ದು. ಸ್ಕಿಲ್ ಡೆವಲಪ್ಮೆಂಟ್ ಮತ್ತು ಈ ಡಿಜಿಟಲ್ ಇಂಡಿಯಾ ಮಿಷನ್ನದ ಭಾಗವಾಗಿ ಸ್ಥಾಪನೆ ಆಗಿರ್ತಕ್ಕಂಥದ್ದು NPTEL ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡೋಣ. ಇದೆ ನೋಡಿ, 2020ರ, ಜಸ್ಟ್ ಮಿನಿಟ್, ಇದು 2020ರ 2020ರ ನೆಟ್ಗೆ ಶಿಫ್ಟ್ 2 ಅಲ್ಲಿ ಬಂದಿರತಕ್ಕಂಥ ಕ್ವಶನ್, ನೆಟ್ಟಲ್ಲಿ ಶಿಫ್ಟ್ 2 ಅಲ್ಲಿ ಬಂದಿರತಕ್ಕಂಥ ಕ್ವಶನ್ ಇದು. National Programme for Technology Enhanced Learning, ಈಗೇನು ನಾವು NPTEL ಅಂತ ಹೇಳಿದ್ವು, ಅದರ ಕನ್ನಡದಲ್ಲಿ ನ್ಯಾಷನಲ್, ಇದನ್ನು ಫುಲ್ ಫಾರ್ಮ್ ಕೇಳ್ಬೋದು ನಮಗೆ, ಫುಲ್ ಫಾರ್ಮ್ ನೆನ್ಪಿಟ್ಕೊಳ್ಳಿ. National Programme for Technology Enhanced Learning ಅನ್ನು MHRDU ಯಾವುದರ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ 2003ರಲ್ಲಿ ಆರಂಭ ಮಾಡಿತು ಅಂತ ಕೇಳಿದರೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಇದು. ನೋಡಿ, 2003ರಲ್ಲಿ ಯಾವ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೋಸ್ಕರ ಆರಂಭ ಮಾಡಿತು MHRD ಅಥವಾ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಂದರೆ ನೋಡಿ, ಆಪ್ಷನ್ ಎ ವೈದ್ಯಕೀಯ ಶಿಕ್ಷಣ ಇದೆ, ನೆಕ್ಸ್ಟ್ ಆಪ್ಷನ್ ಬಿ ಕೃಷಿ ಶಿಕ್ಷಣ ಇದೆ, ನೆಕ್ಸ್ಟ್ ಆಪ್ಷನ್ ಸಿ ಎಂಜಿನಿಯರಿಂಗ್ ಶಿಕ್ಷಣ ಇದೆ, ಆಪ್ಷನ್ ಡಿ ಕಾನೂನು ಶಿಕ್ಷಣ ಇದೆ. ಸೊ ಈಗ ತಾನೇ ನಾವು ಡಿಸ್ಕಸ್ ಮಾಡಿದ್ದೀವಿ. ಸೊ ಇದರ ಆನ್ಸರನ್ನು ನೀವು ಕಮೆಂಟ್ ಮೂಲಕ ತಿಳಿಸ್ತಾ ಬನ್ನಿ. ಓಕೆ, ನೆಕ್ಸ್ಟ್ ಸಮಿತಿ ನೋಡೋಣ, ಸ್ಯಾಮ್ ಪಿತ್ರೋಡ್ ಸಮಿತಿ. Very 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 important Sam Pitroda ಸಮಿತಿ. ಓಕೆ, ಈ ಸ್ಯಾಮ್ ಪಿತ್ರೋಡ್ ಸಮಿತಿಯನ್ನು 2005ರಲ್ಲಿ, ಸ್ಯಾಮ್ ಪಿತ್ರೋಡ್ ಸಮಿತಿಯನ್ನು 2005ರಲ್ಲಿ ಭಾರತ ಸರ್ಕಾರದ, ನೋಡಿ, ಭಾರತ ಸರ್ಕಾರದ ಈ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ ಅಥವಾ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಈ MHRD ಅಂಡರಲ್ಲಿ ಏನು ರಚನೆ ಮಾಡಿರ್ತಕ್ಕಂಥ ಒಂದು ಸಮಿತಿ ಯಾವುದು ಅಂದರೆ ಸ್ಯಾಮ್ ಪಿತ್ರೋಡ ಸಮಿತಿ. ಅಧ್ಯಕ್ಷರಾದವರು ಪ್ರಸಿದ್ಧ ತಂತ್ರಜ್ಞಾನ ತಜ್ಞ ಆಗಿರ್ತಕ್ಕಂತಹ ಸ್ಯಾಮ್ ಪಿತ್ರೋಡ್ ಅವರೇ. ನೋಡಿ, ಪ್ರಸಿದ್ಧ ತಂತ್ರಜ್ಞಾನ ತಜ್ಞ ಯಾರು ಅಂದರೆ ಸ್ಯಾಮ್ ಪಿತ್ರೋಡ. ಇದರ ಮುಖ್ಯ ಉದ್ದೇಶ ಏನು ಆಗಿದ್ರೆ, ಸ್ಯಾಮ್ ಪಿತ್ರೋಡ ಸಮಿತಿಯ ಮುಖ್ಯ ಉದ್ದೇಶ ಭಾರತದ ಉನ್ನತ ಶಿಕ್ಷಣ ಮತ್ತು ಈ ಸಂಶೋಧನಾ ವ್ಯವಸ್ಥೆಯ ಗುಣಮಟ್ಟವನ್ನು ಸುಧಾರಿಸಲಿಕ್ಕೆ ಹಾಗೂ ಈ 21ನೇ ಶತಮಾನದ ಅಗತ್ಯಗಳಿಗೆ ತಕ್ಕಂತೆ ಆಧುನೀಕರಿಸಿದಂತಹ ಶಿಕ್ಷಣ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವಂತಹ ಒಂದು ಮುಖ್ಯವಾಗಿರ್ತಕ್ಕಂಥ ಉದ್ದೇಶವನ್ನು ಹೊಂದಿ ಆರಂಭವಾಗಿರ್ತಕ್ಕಂಥದ್ದು ಶ್ಯಾಮ್ ಪಿತ್ರೋಡ ಸಮಿತಿ. ಇದರ ಅಧ್ಯಕ್ಷರು ಯಾರು ಅಂದರೆ ಸ್ಯಾಮ್ ಪಿತ್ರೋಡ ಅವರೇ ಇರ್ತಾರೆ. ಅವರ ಗ್ರೇಟ್ನೆಸ್ ಏನಂದರೆ ಪ್ರಸಿದ್ಧ ತಂತ್ರಜ್ಞಾನ ತಜ್ಞರಾಗಿರ್ತಾರೆ. ಓಕೆ, ಇಲ್ಲಿ ನೋಡ್ತಾ ಹೋಗೋಣ ಸ್ಯಾಮ್ ಪಿತ್ರೋಡ ಸಮಿತಿಯ ಬಗ್ಗೆ ಈ ಚಾರ್ಟಲ್ಲಿ. ಸಮಿತಿ ಹೆಸರು ಸ್ಯಾಮ್ ಪಿತ್ರೋಡ ಸಮಿತಿ, ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ 2005. ಅಧ್ಯಕ್ಷರು ಯಾರು ಅಂದರೆ ಸ್ಯಾಮ್ ಪಿತ್ರೋಡರವರೇ ಇರ್ತಾರೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ ಉನ್ನತ ಶಿಕ್ಷಣ ಸುಧಾರಣೆ ಮತ್ತು ತಂತ್ರಜ್ಞಾನ ಆಧಾರಿತವಾಗಿರ್ತಕ್ಕಂಥ ಅಭಿವೃದ್ಧಿಪಡಿಸ್ತಕ್ಕಂಥ ಉದ್ದೇಶವನ್ನು ಹೊಂದಿದೆ. ನೋಡಿ, ಉದ್ದೇಶ ಏನಂದರೆ ಉನ್ನತ ಶಿಕ್ಷಣ ಸುಧಾರಣೆ ಮತ್ತು ತಂತ್ರಜ್ಞಾನ ಆಧಾರಿತವಾಗಿ ಅಭಿವೃದ್ಧಿಪಡಿಸುವಂಥ ಉದ್ದೇಶ ಹೊಂದಿದೆ. ಇದರ ಪ್ರಮುಖ ಶಿಫಾರಸು ಏನು ನೋಡಿ, ಇದನ್ನು ಕೂಡ ನಮಗೆ 2020ರಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ನು. ಪ್ರಮುಖ ಉದ್ದೇಶದ ಬಗ್ಗೆ NCHER the ಸ್ಥಾಪನೆ. ನೋಡಿ, NCHER the ಸ್ಥಾಪನೆ, ಜ್ಞಾನ ಆಯೋಗ, ನಾಲೆಡ್ಜ್ ಕಮಿಷನ್ ಅನ್ನಂತ ಏನು ಕರಿತೀವಿ, Knowledge Commission, National Knowledge Commission, NKC ಅಂತ ಹೇಳಿ ಇದು NCHERನ ಸ್ಥಾಪನೆ, ಜ್ಞಾನ ಆಯೋಗ, ಈ ನಾಲೆಡ್ಜ್ NKC ಅಂತ ಏನು ಕರಿತೀವಿ ಇದನ್ನು, ಇದರಲ್ಲಿ ICTಯ ಬಳಕೆಯನ್ನು ಮಾಡುವಂಥ ಉದ್ದೇಶವನ್ನು ಹೊಂದಿತ್ತು. ಪ್ರಭಾವ ಏನು ಅಂದರೆ, ಇದರಿಂದ ಏನು ಪ್ರಭಾವ ಆಯಿತು ಈ ಸಮಿತಿಯಿಂದ ಅಂದರೆ, ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಸುಧಾರಣೆ ಮತ್ತು ನವೀನತೆಗಾಗಿ ನೆಲೆಯನ್ನು ನಿರ್ಮಿಸುವಂತಹ ಒಂದು ಏನು ಉದ್ದೇಶದಿಂದ ಆರಂಭವಾಗಿತ್ತು. ಅದರ ಪ್ರಭಾವದಿಂದ ಒಂದು ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಸುಧಾರಣೆ ಆಯಿತು. ಅಷ್ಟೇ ಅಲ್ಲದೆ ನವೀನತೆಗಾಗಿ ನೆಲೆಯನ್ನು ನಿರ್ಮಿಸುವಂತಹ ಒಂದು ಅವಕಾಶ ಸಿಕ್ಕಂತಾಗುತ್ತೆ. ಓಕೆ, ಇದು ಸ್ಯಾಮ್ ಪಿತ್ರೋಡವರ ಸಮಿತಿ. ನೆಕ್ಸ್ಟ್ ಇದರ ಶಿಫಾರಸು ಇನ್ನೊಂದ್ಸಲ ನೋಡ್ತಾ ಹೋಗೋಣ. ನಾನಿಲ್ಲಿ NCHER ಅಂತ ಹೇಳಿದೆ, ಇದರ ಫುಲ್ ಫಾರ್ಮ್ ಇಲ್ಲಿ ಕೊಟ್ಟಿದ್ದೀನಿ ನಾನು. ಇದರ ಶಿಫಾರಸು ನೋಡೋಣ ಇನ್ನೊಂದ್ಸಲ. NCHER ಅಂದರೆ ಇದರ full form National Commission of Higher Education and Research. ಇನ್ನೊಂದ್ಸಲ ನೋಡಿ, National Commission for Higher Education, sorry, National Commission for Higher Education and Research ಎಂಬ ಹೊಸ ಸಂಸ್ಥೆಯನ್ನು ಸ್ಥಾಪಿಸಬೇಕೆಂದು ಇದೇನು ಮಾಡುತ್ತೆ, ಶಿಫಾರಸು ಮಾಡುತ್ತೆ. ಸೊ 2025ರ, ಸಾರಿ, 2020ರ KSETಲ್ಲಿ ಬಂದಿರತಕ್ಕಂಥ ಕ್ವಶನ್ನು. ಸೊ ಸ್ಯಾಮ್ ಪಿತ್ರೋಡ ಸಮಿತಿ, ಶರ್ಮಾ ಸಮಿತಿ, ಈ ಜ್ಞಾನಂ ಸಮಿತಿ, ಈ ಥರ ಒಂದಷ್ಟು ಸಮಿತಿಗಳನ್ನು ಕೊಟ್ಟು ಅದರ ಶಿಫಾರಸುಗಳನ್ನು ಹೊಂದಿಸಿ ಬರಲಿಕ್ಕೆ ಹೇಳಿದರೆ. ಸೊ ಹಾಗಾಗಿ ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಸೆಷನ್. ಓಕೆ, ಇದರ ಉದ್ದೇಶ ಏನಂದರೆ ಉನ್ನತ ಶಿಕ್ಷಣ ಕ್ಷೇತ್ರವನ್ನು ಸಂಪೂರ್ಣವಾಗಿ ಮೇಲ್ವಿಚಾರಣೆ ಮಾಡುವುದು ಮತ್ತು ಎಲ್ಲ ನಿಯಂತ್ರಣ ಸಂಸ್ಥೆಗಳನ್ನು UGC ಇರ್ಬೋದು, AICTE ಇರ್ಬೋದು, NCTE ಇರ್ಬೋದು, ಈ ಮುಂತಾದವುಗಳನ್ನು ಒಟ್ಟುಗೂಡಿಸುವಂತಹ ಉದ್ದೇಶ ಇದೆ ಇದರದ್ದು. ಓಕೆ, ಸ್ಯಾಮ್ ಪಿತ್ರೋಡರವರು ಭಾರತದ ಮಾಹಿತಿ ತಂತ್ರಜ್ಞಾನ ಕ್ರಾಂತಿಯ ಪಿತಾಮಹ ಅಂತ ಹೇಳ್ಬೋದು. ನೋಡಿ ಇನ್ನೊಂದ್ಸಲ, ಸ್ಯಾಮ್ ಪಿತ್ರೋಡರವರು ಭಾರತದ ಮಾಹಿತಿ ತಂತ್ರಜ್ಞಾನ ಕ್ರಾಂತಿಯ ಪಿತಾಮಹ ಅಂತ ಹೇಳ್ಬೋದು. ವೆರಿ ಇಂಪಾರ್ಟೆಂಟ್ ಇದು. ನೋಡಿ, ಸ್ಯಾಮ್ ಪಿತ್ರೋಡರವರು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಇದು. ಸ್ಯಾಮ್ ಪಿತ್ರೋಡರ್ ಅವರನ್ನು ಏನಂತ ಕರಿತಾ ಇದ್ವಿ ಅಂದರೆ ಮಾಹಿತಿ ತಂತ್ರಜ್ಞಾನದ ಕ್ರಾಂತಿಯ ಪಿತಾಮಹ ಅಂತೇಳಿ ಕರಿತಾ ಹೋಗ್ತಾರೆ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ ಜ್ಞಾನಂ ಸಮಿತಿ. ಈ ಜ್ಞಾನಂ ಸಮಿತಿ ಏನು ಹೇಳುತ್ತೆ ಅಂತ ನೋಡೋಣ. ನೋಡಿ, ನ್ಯಾಷನಲ್ ನಾಲೆಡ್ಜ್ ಕಮಿಷನ್ ಅಂತ ಕರೀತಾರೆ ಇದನ್ನು. ನೋಡಿ ಇನ್ನೊಂದ್ಸಲ, ಜ್ಞಾನಂ ಸಮಿತಿಯನ್ನು ನ್ಯಾಷನಲ್ ನಾಲೆಡ್ಜ್ ಕಮಿಷನ್ ಅಂತ ಕರೀತಾರೆ. ಯಾವ ವರ್ಷದಲ್ಲಿ ಸ್ಥಾಪನೆ ಆಯಿತು ಅಂದರೆ 2005ರಲ್ಲಿ ಭಾರತದ ಪ್ರಧಾನಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ನೇತೃತ್ವದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಓಕೆ, ಡಾಕ್ಟರ್ ಮನಮೋಹನ್ ಸಿಂಗ್ ರವರ ನೇತೃತ್ವದಲ್ಲಿ ಸ್ಥಾಪನೆ ಆಗಿರ್ತಕ್ಕಂತಹ ಸಮಿತಿ ಯಾವುದು ಅಂದರೆ that is ಜ್ಞಾನಂ ಸಮಿತಿ. ಓಕೆ, ಇಲ್ಲಿ ನೋಡಿ ಜ್ಞಾನಂ ಸಮಿತಿಯ ಬಗ್ಗೆ. ಸಮಿತಿ ಹೆಸರು ಜ್ಞಾನಂ ಅಥವಾ ನ್ಯಾಷನಲ್ ನಾಲೆಡ್ಜ್ ಕಮಿಷನ್ ಅಂತ ಏನು ಕರಿತೀವಿ, NKC. ಆಗಲೇ ನಾನು ಹೇಳಿದಾಗೆ NKC national knowledge commission ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ 2005. ಅಧ್ಯಕ್ಷರು ಯಾರು? ನೋಡಿ, ಅಧ್ಯಕ್ಷರು ಇಲ್ಲಿ ಸ್ಯಾಮ್ ಪಿತ್ರೋಡ್ ಅಂತ ಇದೆ, ಸೊ ಇದು ತಪ್ಪಾಗುತ್ತೆ. ಸೊ ಜ್ಞಾನಂ ಸಮಿತಿಯ ಅಧ್ಯಕ್ಷರು ಯಾರು ಇರ್ತಾರೆ ಅಂದರೆ ಡಾಕ್ಟರ್ ಜ್ಞಾನಂ ಅನ್ನೋರು.
ಅವರ ಹೆಸರಿನ ಮೇಲೇ ಅವರು ಸಮಿತಿಯನ್ನು ನಿರ್ಮಿಸಿದ್ದಾರೆ. ಸೊ ಇದರಲ್ಲಿ ತಪ್ಪಾಗಿದೆ, ಸ್ಯಾಮ್ ಪಿತ್ರೋಡ್ ಅಂತ ಇದೆ ಅಧ್ಯಕ್ಷರು. ಸೊ ಇದರ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಅಂದರೆ ಡಾಕ್ಟರ್ ಜ್ಞಾನಮ್ ಅವರು. ಓಕೆ, ಉದ್ದೇಶ ಏನು? ಭಾರತವನ್ನು ಜ್ಞಾನಾಧಾರಿತ ಸಮಾಜವಾಗಿ ರೂಪಿಸುವಂತಹ ಉದ್ದೇಶ ಹೊಂದಿದೆ. ನೋಡಿ, ಈಗ ಕೇಳ್ಬೋದು ನಮಗೆ, ಒಂದು ಕಡೆ ಸಮಿತಿಗಳನ್ನು ಕೊಡ್ತಾರೆ, ಇನ್ನೊಂದು ಕಡೆ ಉದ್ದೇಶಗಳನ್ನು ಕೇಳ್ಬೋದು, ಅಥವಾ ಒಂದು ಕಡೆ ಸಮಿತಿಗಳನ್ನು ಕೇಳ್ತಾರೆ, ಇನ್ನೊಂದು ಕಡೆ ಅದರ ಶಿಫಾರಸುಗಳನ್ನು ಕೇಳ್ಬೋದು. ಸೊ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದರ ಉದ್ದೇಶ ಏನಂದರೆ ಭಾರತವನ್ನು ಜ್ಞಾನಾಧಾರಿತ ಸಮಾಜವನ್ನಾಗಿ ರೂಪಿಸುವಂತಹ ಉದ್ದೇಶ ಹೊಂದಿದೆ. ಭಾರತವನ್ನು ಜ್ಞಾನಾಧಾರಿತ ಸಮಾಜವಾಗಿ ರೂಪಿಸುವಂತಹ ಉದ್ದೇಶವನ್ನು ಹೊಂದಿತ್ತು. ಇದರ ಶಿಫಾರಸು ಏನು ಆಗಿದ್ರೆ ಉನ್ನತ ಶಿಕ್ಷಣ ಮತ್ತು ಸಂಶೋಧನೆ ಆಯೋಗ CHERದ ರಚನೆ ಮಾಡುವಂಥ ಉದ್ದೇಶವನ್ನು ಹೊಂದಿತ್ತು. ನೋಡಿ, ಉನ್ನತ ಶಿಕ್ಷಣ ಮತ್ತು ಸಂಶೋಧನೆ ಆಯೋಗವನ್ನು ಶಿಫಾರಸು ಮಾಡುತ್ತೆ, ಅಳವಡಿಸಬೇಕು. ಅದು ನಮ್ಮ ಭಾರತದಲ್ಲಿ ಉನ್ನತ ಶಿಕ್ಷಣ ಮತ್ತು ಸಂಶೋಧನೆ ಆಯೋಗವನ್ನು ಅಳವಡಿಸಬೇಕು ಅಂತ ಹೇಳಿ ಶಿಫಾರಸು ಮಾಡುತ್ತೆ. ಅದರಿಂದ ಏನಾಯಿತು ಪ್ರಭಾವ ಅಂದರೆ ಉನ್ನತ ಶಿಕ್ಷಣ ನೀತಿ ಸುಧಾರಣೆ ಆಗುತ್ತೆ, ICT ಮತ್ತು ಸಂಶೋಧನಾ ಅಭಿವೃದ್ಧಿ ನಡೀತಾ ಹೋಗುತ್ತೆ. ನೆಕ್ಸ್ಟು ಯಶ್ಪಾಲ್ ಸಮಿತಿ. ನೋಡಿ, ನೆಕ್ಸ್ಟು ಯಶ್ಪಾಲ್ ಸಮಿತಿ, ಯಶ್ಪಾಲ್ ಕಮಿಟಿ ಅಂತ ಹೇಳಿ ಕರಿತೀವಿ. ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ ಯಾವುದು ಅಂದರೆ ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ 2008ರಲ್ಲಿ. ಭಾರತದ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ ಅಥವಾ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಂತ ಏನು ಕರಿತೀವಿ, ಅದರ ಅಡಿಯಲ್ಲೇ ಇದು ಕೂಡ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇದರ ಅಧ್ಯಕ್ಷರು ಯಾರು ಅಂದರೆ ಪ್ರೊಫೆಸರ್ ಯಶ್ಪಾಲ್. ಇದರ ಅಧ್ಯಕ್ಷತೆಯನ್ನು ವಹಿಸಿದವರು ಸಹ ಪ್ರೊಫೆಸರ್ ಯಶ್ಪಾಲ್. ಪ್ರಸಿದ್ಧ ಭೌತಶಾಸ್ತ್ರಜ್ಞ ಇವರು ಮತ್ತು ಶಿಕ್ಷಣ ತಜ್ಞರು ಕೂಡ ಆಗಿ ಏನು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ಯಶ್ಪಾಲ್, ಪ್ರೊಫೆಸರ್ ಯಶ್ಪಾಲ್. ಓಕೆ, ಹಾಗಿದ್ರೆ ಯಶ್ಪಾಲ್ ಸಮಿತಿಯ ಮುಖ್ಯ ಶಿಫಾರಸುಗಳನ್ನು ನೋಡ್ತಾ ಹೋಗೋಣ. ಮುಖ್ಯ ಶಿಫಾರಸುಗಳಲ್ಲಿ ಫಸ್ಟು ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಆಯೋಗ CHERದ ಸ್ಥಾಪನೆ ಮಾಡಬೇಕು ಅಂತೇಳಿ ಶಿಫಾರಸು ಮಾಡುತ್ತೆ. ನೋಡಿ, ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಆಯೋಗ CHER, ಇದರ ಕನ್ನಡದಲ್ಲಿ CHER ಅದನ್ನು ಕನ್ನಡದಲ್ಲಿ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಆಯೋಗ ಅಂಥೇಳಿ. ಸೊ ಇದರ ಸ್ಥಾಪನೆ ಮಾಡಬೇಕು ಮತ್ತು ಎಲ್ಲ ನಿಯಂತ್ರಣ ಸಂಸ್ಥೆಗಳನ್ನು, ನಿಯಂತ್ರಣ ಸಂಸ್ಥೆಗಳು ಯಾವುವು ಅಂದರೆ UGC ಇರ್ಬೋದು, AICTE ಇರ್ಬೋದು, NCTE ಇರ್ಬೋದು, ಇವೆಲ್ಲವುಗಳನ್ನು ಒಗ್ಗೂಡಿಸಿ ಒಂದು ಏಕೀಕೃತ ಸಂಸ್ಥೆಯನ್ನಾಗಿ ರೂಪಿಸುವಂತಹ ಉದ್ದೇಶವನ್ನು ಹೊಂದಿತ್ತು. ಓಕೆ, ಅಷ್ಟೇ ಅಲ್ಲದೆ ವಿಶ್ವವಿದ್ಯಾಲಯಗಳು ಸಂಶೋಧನಾ ಕೇಂದ್ರಗಳಾಗಬೇಕು ಅಂತ ಹೇಳ್ತೈತಿ. ನೋಡಿ, ವಿಶ್ವವಿದ್ಯಾಲಯಗಳು ಏನು ಮಾಡಬೇಕು? ಸಂಶೋಧನಾ ಕೇಂದ್ರಗಳಾಗಿರಬೇಕು ಅಂತ ಹೇಳುತ್ತೆ. ಪ್ರಸ್ತುತ ಎಲ್ಲ ವಿಶ್ವವಿದ್ಯಾಲಯಗಳು ಕೂಡ ಸಂಶೋಧನಾ ಕೇಂದ್ರಗಳಾಗಿವೆ ಅಲ್ವಾ? ಅಲ್ಲಿ ನಾವು ಹೋಗಿ ಫೆಲೋಶಿಪ್ಗಳನ್ನು ಪಡಿಬೋದು, GRF, SRF, PDF ಅನ್ನು ನಾವು ತಗೊಳ್ಬೋದು, ಸಂಶೋಧನೆಯನ್ನು PhDಯನ್ನು ಸಹ ನಾವಲ್ಲಿ ಕೈಗೊಳ್ಳುವಂಥ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಯಾವುದು ಅಂದರೆ that is ಯಾವುದು ಈ ಯಶ್ಪಾಲ್ ಸಮಿತಿ ಅಂತ ಹೇಳ್ಬೋದು. ಅಲ್ಲಿ ಪಠ್ಯಕ್ರಮ ಮತ್ತು ಸಂಶೋಧನೆ ಒಂದೇ ಮೇಳದಲ್ಲಿ ನಡಿಬೇಕು ಅಂತ ಹೇಳುತ್ತೆ. ನೋಡಿ, ಅಲ್ಲಿ ಪಠ್ಯಕ್ರಮ ಮತ್ತು ಸಂಶೋಧನೆ ಒಂದೇ ಮೇಳದಲ್ಲಿ ನಡಿಬೇಕು ಅಂತ ಹೇಳುತ್ತೆ. ಮೂರನೇದು ಭಾರತೀಯ ವಿಜ್ಞಾನ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆ, ಈ IISER IISERಗಳ ಸ್ಥಾಪನೆ ಮಾಡಬೇಕು ಅಂತ ಹೇಳುತ್ತೆ. ಹೇಗೆಂದರೆ ವಿಜ್ಞಾನ ಕ್ಷೇತ್ರದಲ್ಲಿ ಗುಣಮಟ್ಟದ ಶಿಕ್ಷಣ ಮತ್ತು ಸಂಶೋಧನೆ ನಡೆಸಲಿಕ್ಕೆ IISERಗಳನ್ನು ಶಿಫಾರಸು ಮಾಡಲಾಗುತ್ತೆ. ಯಾವುದ್ರ ಮೂಲಕ ಅಂದರೆ ಯಶ್ಪಾಲ್ ಸಮಿತಿಯ ಮೂಲಕ. ಇದರ ಉದ್ದೇಶ ಏನಂದರೆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ವಿಜ್ಞಾನ ಕ್ಷೇತ್ರದಲ್ಲಿ ಪ್ರೋತ್ಸಾಹಿಸಿ, ನೋಡಿ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಏನು ತಮ್ಮ ವಿದ್ಯಾರ್ಥಿಗಳನ್ನು ವಿಜ್ಞಾನ ಕ್ಷೇತ್ರದಲ್ಲಿ ಸ್ಪೆಷಲಿ ಸೈನ್ಸ್ ಏನು ಫೀಲ್ಡಲ್ಲಿ ಅವರಿಗೆ ಪ್ರೋತ್ಸಾಹಿಸುವಂತಹ ಸಂಶೋಧನಾ ಮನೋಭಾವವನ್ನು ಬೆಳೆಸುವಂತಹ ಉದ್ದೇಶವನ್ನು ಹೊಂದಿರತಕ್ಕಂಥದ್ದು ಯಶ್ಪಾಲ್ ಕಮಿಟಿಯಾಗಿದೆ. ಓಕೆ, ಇದರ ಬಗ್ಗೆ ನೋಡ್ತಾ ಹೋಗೋಣ ಸಂಪೂರ್ಣವಾಗಿ. ಯಶ್ಪಾಲ್ ಕಮಿಟಿ ಸಮಿತಿಯ ಹೆಸರು ಯಶ್ಪಾಲ್ ಸಮಿತಿ. ಆರಂಭವಾಗಿರ್ತಕ್ಕಂತಹ ವರ್ಷ ಯಾವುದು ಅಂದರೆ 2008ರಲ್ಲಿ ಆರಂಭವಾಗುತ್ತೆ. 2008ರಲ್ಲಿ ಆರಂಭವಾಗುತ್ತೆ. ಇದರ ಅಧ್ಯಕ್ಷತೆಯನ್ನು ವಹಿಸಿದವರು ಸಹ ಯಶ್ಪಾಲೆ. ಓಕೆ, ಇದರ ಉದ್ದೇಶ ಏನಪ್ಪ ಅಂದರೆ ಉನ್ನತ ಶಿಕ್ಷಣದ ಪುನರುಜ್ಜೀವನ ಮತ್ತು ಸಂಶೋಧನಾ ವೃದ್ಧಿ. ನೋಡಿ, ಉನ್ನತ ಶಿಕ್ಷಣದಲ್ಲಿ ಏನಾದರೂ ಒಂದಷ್ಟು ಪುನರುಜ್ಜೀವನ ತರುವಂತಹ ಉದ್ದೇಶ, ಅಷ್ಟೇ ಅಲ್ಲದೆ ಸಂಶೋಧನೆಯನ್ನು ಅಭಿವೃದ್ಧಿಪಡಿಸುವಂತಹ ಉದ್ದೇಶದಿಂದ ಆರಂಭವಾಯಿತು. ನೆಕ್ಸ್ಟು ಶಿಫಾರಸ್ಸು ನೋಡಿ, ಈ ಯಶ್ಪಾಲ್ ಸಮಿತಿಯ ಶಿಫಾರಸ್ಸು ಏನು ಮಾಡಿತು ಅಂದರೆ IISERಗಳನ್ನು ಸ್ಥಾಪನೆ ಮಾಡಬೇಕು. IISERಗಳನ್ನು ಸ್ಥಾಪನೆ ಮಾಡುವಂತಹ ಉದ್ದೇಶವನ್ನು ಹೊಂದಿತ್ತು. ಫಲಿತಾಂಶ ಏನಾಯಿತು? ಭಾರತದ ವಿವಿಧ ರಾಜ್ಯಗಳಲ್ಲಿ IISER ಸಂಸ್ಥೆಗಳನ್ನು ಸ್ಥಾಪನೆ ಮಾಡಬೇಕು ಅಂಥೇಳಿ ಸ್ಥಾಪನೆಗಳು ಆಯಿತು ಕೂಡ. ಓಕೆ, ಇದರ ಉದ್ದೇಶದ ಪ್ರಕಾರ ನಮ್ಮ ಶಿಕ್ಷಣ, ಈ ಉನ್ನತ ಶಿಕ್ಷಣದಲ್ಲಿ ಪುನರುಜ್ಜೀವನವನ್ನು ತರುವಂಥದ್ದು. ಅಷ್ಟೇ ಅಲ್ಲದೆ ಈ ಸಂಶೋಧನಾ ಕ್ಷೇತ್ರವನ್ನು ಸಹ ನಾವು ಅಭಿವೃದ್ಧಿಪಡಿಸುವಂಥ ಉದ್ದೇಶವನ್ನು ಇಟ್ಕೊಂಡಿತ್ತು. ಸೊ IISERಗಳನ್ನು ಸ್ಥಾಪನೆ ಮಾಡುತ್ತೆ. ಆ IISERಗಳಲ್ಲಿ ಎಲ್ಲ ರಾಜ್ಯಗಳಲ್ಲಿ, ಅಂದರೆ ಭಾರತದ ಒಂದಷ್ಟು ವಿವಿಧ ರಾಜ್ಯಗಳಲ್ಲಿ ಇಂತಹ ಸಂಸ್ಥೆಗಳನ್ನು ಏನು ಮಾಡುತ್ತೆ, ಸ್ಥಾಪನೆ ಮಾಡುವಂತಹ ಒಂದು ಪ್ರಭಾವ ಹೊಂದಿತ್ತು. ಓಕೆ, ಇದಿಷ್ಟು ಇವತ್ತಿನ ಕ್ಲಾಸು. ಸೊ ಈ ಶಿಫಾರಸುಗಳ ಬಗ್ಗೆ 2020ರಲ್ಲಿ ಬಂದಿರತಕ್ಕಂಥ ಕ್ವಶನ್ ಏನಪ್ಪ ಅಂದರೆ, ಜಸ್ಟ್ ಅ ಮಿನಿಟ್, 2020ರ KSETಗೆ ಬಂದಿರತಕ್ಕಂಥ ಕ್ವಶನ್ ಇದು. ನೋಡಿ, 2020ರಲ್ಲಿ KSETಗೆ ಕೇಳಿರ್ತಕ್ಕಂಥ ಕ್ವಶನ್ನು ಸ್ಯಾಮ್ ಪಿತ್ರೋಡ ಸಮಿತಿ. ನಾನು ಆಲ್ರೆಡಿ ಒಂದಿಸಿನೇ ಹಾಕ್ಬಿಟ್ಟಿದ್ದೀನಿ ಇದರಲ್ಲಿ. ಸೊ ಅವರು ಏನು ಕೊಟ್ಟಿದ್ದಾರೆ, 1 4 3 2 ಸರಿನಾ, ಈ ಥರ ಈ ರೋಮನ್ ಅಂಕಿಗಳನ್ನು ಹಾಕಿಬಿಟ್ಟು ಕೊಟ್ಟಿದ್ದಾರೆ. ಸೊ ಸ್ಯಾಮ್ ಪಿತ್ರೋಡ ಸಮಿತಿ ಏನು ಹೇಳ್ತಾ ಇದೆ ಇಲ್ಲಿ? ರಾಷ್ಟ್ರೀಯ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಆಯೋಗ, ರಾಷ್ಟ್ರೀಯ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಆಯೋಗ ಅದ್ರ ಬಗ್ಗೆ ಅದನ್ನು ಸ್ಥಾಪನೆ ಮಾಡುವಂತಹ ಶಿಫಾರಸನ್ನು ಮಾಡುತ್ತೆ. ನೋಡಿ ಇನ್ನೊಂದ್ಸಲ, ಸ್ಯಾಮ್ ಪಿತ್ರೋಡ ಸಮಿತಿ ಅದ ಶಿಫಾರಸು ಏನಂದರೆ NCER ಸ್ಥಾಪನೆ ಮಾಡಬೇಕು, ಜ್ಞಾನ ಆಯೋಗ ಅಥವಾ ನಾಲೆಡ್ಜ್ ಕಮಿಷನ್ ಅನ್ನು ಸ್ಥಾಪನೆ ಮಾಡಬೇಕು, ಅದರಲ್ಲಿ ICTಯ ಬಳಕೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಶಿಫಾರಸು ಮಾಡುತ್ತೆ. ಓಕೆ, ನಾನು NCER ಅಂದ್ರೆ ಫುಲ್ ಫಾರ್ಮ್ ಕೂಡ ಕೊಟ್ಟಿದ್ದೀನಿ, National Commission for Higher Education and ರಿಸರ್ಚನ್ನು ಅಭಿವೃದ್ಧಿಪಡಿಸಬೇಕು ಅನ್ನುವಂಥ ಏನು ಶಿಫಾರಸನ್ನು ಮಾಡಿರ್ತಕ್ಕಂಥ ಸಮಿತಿ ಯಾವುದು ಅಂದರೆ ಸ್ಯಾಮ್ ಪಿತ್ರೋಡ ಸಮಿತಿ. Okay, the right answer is 4 ಆಗುತ್ತೆ ಹೀಗೆ. ಓಕೆ, ನೆಕ್ಸ್ಟು ಜ್ಞಾನಂ ಸಮಿತಿ ವೆರಿ ಇಂಪಾರ್ಟೆಂಟ್. ಜ್ಞಾನಂ ಸಮಿತಿ ಏನು ಹೇಳುತ್ತೆ? ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಆಯೋಗ CHER. ನೋಡಿ, ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಆಯೋಗ CHER ಬಗ್ಗೆ ಶಿಫಾರಸು ಮಾಡುತ್ತೆ. CHER ಇಲ್ಲಿದೆ ನೋಡಿ. ಜ್ಞಾನಂ ಸಮಿತಿ 2005ರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ರವರ ನೇತೃತ್ವದಲ್ಲಿ ಆರಂಭವಾಗಿರ್ತಕ್ಕಂಥದ್ದು. ಇದರ ಮುಖ್ಯ ಶಿಫಾರಸು ಏನಂದರೆ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಆಯೋಗ CHERದ ರಚನೆಯನ್ನು ಮಾಡಬೇಕು ಅಂತೇಳಿ. ಓಕೆ, ಅದಕ್ಕೆ ಹೇಳಿದ್ದು ಇದರಲ್ಲಿ ನಮಗೇನು ಕೇಳ್ಬೋದು, ಪ್ರಮುಖ ಶಿಫಾರಸು ಏನು? ಈ ಕಡೆ ಸಮಿತಿಗಳನ್ನು ಕೊಡ್ತಾನೆ. ಓಕೆ, ಈ ಕಡೆ ಸಮಿತಿಗಳನ್ನು ಕೊಟ್ಬಿಟ್ಟು ಈ ಕಡೆ ಆ ಸಮಿತಿಯ ಮುಖ್ಯ ಶಿಫಾರಸು ಏನಂತ ಕೇಳ್ಬೋದು, ಅಥವಾ ಆ ಸಮಿತಿಯ ಮುಖ್ಯ ಉದ್ದೇಶ ಏನಂತ ಕೂಡ ಕೇಳ್ತಾ ಹೋಗ್ತಾರೆ. Okay, third question, third option Yashpal ಸಮಿತಿ. ಯಶ್ಪಾಲ್ ಸಮಿತಿ ಭಾರತೀಯ ವಿಜ್ಞಾನ ಶಿಕ್ಷಣ ಮತ್ತು ಈ ಸಂಶೋಧನಾ ಸಂಸ್ಥೆ ನೋಡಿ IISER ಅನ್ನು ಸ್ಥಾಪನೆ ಮಾಡುವಂತಹ ನೋಡಿ ಭಾರತದ ವಿವಿಧ ರಾಜ್ಯಗಳಲ್ಲಿ IISERಗಳನ್ನು ಸ್ಥಾಪನೆ ಮಾಡುವಂಥ ಉದ್ದೇಶವನ್ನು ತಂದಿತ್ತು. ಓಕೆ, ಅದೇ ಪ್ರಭಾವದಿಂದ ಅದೇ ಆಗಿ ನಾವು ಭಾರತ ವಿವಿಧ ರಾಜ್ಯಗಳಲ್ಲಿ ಏನು ಮಾಡುತ್ತೆ, IISE ಸಂಸ್ಥೆಗಳನ್ನು ಜಾರಿಯನ್ನು ತರುತ್ತೆ. ಯಾವುದು? ಯಶ್ಪಾಲ್ ಸಮಿತಿ 2008ರಲ್ಲಿ ಜಾರಿ ಬಂದಿರತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಶರ್ಮಾ ಸಮಿತಿ ಇದೆ. ಇದು ಏನು ಹೇಳುತ್ತೆ ಅಂದರೆ 1500 ವಿಶ್ವವಿದ್ಯಾಲಯಗಳ ಸ್ಥಾಪನೆ ಮಾಡಬೇಕು ಅಂತೇಳಿ ಹೇಳ್ತಾ ಬರುತ್ತೆ. ಸೊ ಇದರಲ್ಲಿ ನಮಗೆ 2 ಅಥವಾ 3 ಆಪ್ಷನ್ ಗೊತ್ತಾದರೆ ಸಾಕು, ಇನ್ನೊಂದು ನಾವು ಆರಾಮಾಗಿ ಆಪ್ಷನನ್ನು ಕ್ಲಿಕ್ ಮಾಡ್ಬೋದು, ಸೆಲೆಕ್ಟ್ ಮಾಡ್ಬೋದು. ಓಕೆ, ಇವಿಷ್ಟು ಸಮಿತಿಗಳ ಬಗ್ಗೆ ಆಯಿತು. Okay, this is all about today's class. If you anything queries regarding this class, please comment me. And ನಿಮಗೆ ಈ ಕ್ಲಾಸಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಬಟನನ್ನು ಒತ್ತಿ ನೆಕ್ಸ್ಟು ಹೈ ಪಾಯಿಂಟ್ಸ್ಗಳನ್ನು ನೀಡ್ತಾ ಬನ್ನಿ. Okay, thank you so much.